ಪ್ರಿಯ ಕೇಳುಗರೆ, ನನ್ನ ಹೆಸರು ಚೈತ್ರಾ ನಾಗೇಶ್ ಶೆಟ್ಟಿ, B.Ed ಪ್ರಶಿಕ್ಷಣಾರ್ಥಿ. ಏಪ್ರಿಲ್ 13, 1919 ಬಹುಶಃ ಭಾರತೀಯ ಇತಿಹಾಸದಲ್ಲೇ ಎಂದೂ ಮರೆಯಲಾಗದ ಕರಾಳ ದಿನ ಅಂತಾನೆ ಹೇಳಬಹುದು. ಯಾಕೆಂದರೆ ಈ ದಿನ ಭಾರತದ ಚರಿತ್ರೆಯಲ್ಲಿಯೇ ಜಲಿಯನ್ ವಾಲಾಬಾಗ್ನಂಥ ಒಂದು ದುರಂತ ಹತ್ಯಾಕಾಂಡ ಆಗಿ ಉಳಿದಿರುವಂಥ ದಿನ. ಬ್ರಿಟಿಷ್ ಪತ್ರಿಕೆಯೊಂದರಲ್ಲೂ ಸಹ ಇದನ್ನು ಆಧುನಿಕ ಇತಿಹಾಸದ ರಕ್ತಸಿಕ್ತ ಹತ್ಯಾಕಾಂಡ ಎಂದೇ ಉಲ್ಲೇಖಿಸಿದ್ರು ಕೂಡ. ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ನೀಡುವುದಕ್ಕೆ ನಮ್ಮೊಂದಿಗೆ ಇದ್ದಾರೆ ನನ್ನ ಮಿತ್ರರಾದಂತಹ NG Sharath, Jeevana Nayak, Amita Nayak, Jayalakshmi Gowda, Nayana Gangemath, Ashwini Desai ಹಾಗೂ ನಾಹಿದಾ ಮಿಶ್ರಕೋಟಿರವರು. ಇವರೆಲ್ಲರಿಗೂ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ಮೊದಲಿಗೆ ನಾವು ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಈ ಹಿನ್ನೆಲೆಯನ್ನ ನಮಗೆ ತಿಳಿಸುವುದಕ್ಕೆ ನಮ್ಮೊಂದಿಗೆ ಇದ್ದಾರೆ ಜೀವನಾ ನಾಯಕ್ರವರು.
1919 ಏಪ್ರಿಲ್ 13ರಂದು ನಡೆದಿರುವಂತಹ ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಏನಿದೆ, ಇದ್ರ ಕುರಿತು ಇತಿಹಾಸಕಾರರು ಇತಿಹಾಸದಲ್ಲಿ ಹಲವು ರೀತಿ ಹೇಳಿರೋದನ್ನು ನಾವು ನೋಡ್ಬೋದಾಗಿದೆ. ಕೆಲವು ಇತಿಹಾಸಕಾರರು ಹೇಳಿರೋ ಪ್ರಕಾರ ಅವತ್ತು ಸಿಖ್ಖರ ಪಾಲಿನ ಯುಗಾದಿಯಾಗಿತ್ತು. ಅವರು ವೈಸಾಖಿ ಹಬ್ಬವನ್ನು ಆಚರಿಸಲು ಜಲಿಯನ್ ವಾಲಾಬಾಗ್ ಉದ್ಯಾನವನದಲ್ಲಿ ಸೇರಿರ್ತಾರೆ ಅಂತ ಹೇಳಿದ್ದಾರೆ. ಆದರೆ ಇನ್ನೂ ಕೆಲವು ಇತಿಹಾಸಕಾರರು ಏನು ಹೇಳಿದ್ದಾರೆ ಅಂದರೆ, ಅವತ್ತು ವೈಸಾಖಿ ಹಬ್ಬದ ದಿನ ಆಗಿತ್ತು ನಿಜ, ಆದರೆ ಪಂಜಾಬಿನ ಜನತೆ ರೌಲತ್ ಕಾಯ್ದೆಯನ್ನು ವಿರೋಧಿಸಿ ಮತ್ತೆ ಡಾಕ್ಟರ್ ಸತ್ಯಪಾಲ್ ಹಾಗೂ ಸೈಫುದ್ದೀನ್ ಕೀಚಲು ಅವರ ಬಂಧನದ ಕುರಿತು ಶಾಂತಿಯುತ ಚರ್ಚೆಗೆ ಸಭೆ ಸೇರಿರ್ತಾರೆ ಅಂತಾನೂ ಹೇಳಲಾಗುತ್ತೆ. ನಾವು ಈ ಘಟನೆಯ ಹಿನ್ನೆಲೆಯನ್ನ ನೋಡೋದಾದ್ರೆ 1914ರಲ್ಲಿ ಮೊದಲನೆಯ ಮಹಾಯುದ್ಧ ಪ್ರಾರಂಭ ಆಗುತ್ತೆ ಮತ್ತು ಇಡೀ ವಿಶ್ವದ ದೇಶಗಳೇ ಎರಡು ಬಣಗಳಾಗಿ ಈ ಭೀಕರ ಯುದ್ಧದಲ್ಲಿ ಪಾಲ್ಗೊಂಡಿರ್ತವೆ. ಆಗಿನ ಬ್ರಿಟನ್ ದೇಶವು ಈ ಯುದ್ಧದಲ್ಲಿ ಮುಂದಾಳು ದೇಶ ಆಗಿತ್ತು ಅಂತ ಹೇಳ್ಬೋದು. ಆದರೆ ಈ ದೇಶದ ಸೈನ್ಯ ಬಹಳಷ್ಟು ಕಡಿಮೆ ಇತ್ತು, ಅಂದ್ರೆ ಸೈನಿಕರ ಸಂಖ್ಯೆ ಕಡಿಮೆ ಇತ್ತು. ಕಾರಣ, ಬ್ರಿಟನ್ ದೇಶ ಏನ್ ಮಾಡುತ್ತೆ ಅಂದ್ರೆ ಭಾರತೀಯರ ನೆರವನ್ನ ಕೋರುತ್ತೆ. ಆ ಹೊತ್ತಿಗಾಗ್ಲೇ ಭಾರತದಲ್ಲಿ ಬ್ರಿಟಿಷ್ ಅರಾಜಕತೆಯ ವಿರುದ್ಧ ಚಳುವಳಿಗಳು ತಾರಕಕ್ಕೇರಿರ್ತವೆ. ಈ ಸಂದರ್ಭದಲ್ಲಿ ಭಾರತೀಯ ನಾಯಕರಿಗೆ ಸ್ವಯಂ ಆಡಳಿತದ ಭರವಸೆಯನ್ನ ಬ್ರಿಟನ್ ಸರ್ಕಾರ ನೀಡಿ ಭಾರತೀಯರ ಸೇನೆಯ ಸಹಾಯವನ್ನ ಪಡೆಯುತ್ತೆ. ಮತ್ತೆ 1916ರ ವೇಳೆಗಾಗ್ಲೇ ಯುದ್ಧದಲ್ಲಿ ಬ್ರಿಟಿಷ್ ಸೈನ್ಯವು ಮೇಲುಗೈ ಸಾಧಿಸಿ ವಿಜಯದ ಸಂಭ್ರಮಾಚರಣೆಯನ್ನ ಅನುಭವಿಸುತ್ತೆ ಅಂತ ಹೇಳ್ಬೋದಾಗಿದೆ. ಇತ್ತ ಭಾರತೀಯರು ಸ್ವಯಂ ಆಡಳಿತದ ಕನಸನ್ನ ಹೊತ್ತು ಆಶಾಭಾವನೆಯಿಂದ ಕಾಯ್ತಾ ಇರ್ತಾರೆ. ಆಗ ಏನಾಗುತ್ತೆ ಅಂದ್ರೆ ಬ್ರಿಟಿಷ್ನ ನ್ಯಾಯಮೂರ್ತಿಯಾಗಿರುವಂತಹ ರೌಲತ್ ಅವರ ಮಾರ್ಗದರ್ಶನದಲ್ಲಿ ಬ್ರಿಟಿಷರು ಒಂದು ಸಮಿತಿಯನ್ನ ರಚಿಸುತ್ತೆ. ಈ ಸಮಿತಿಯ ಮುಖ್ಯ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ ಭಾರತದಲ್ಲಿನ ಕ್ರಾಂತಿಕಾರಿ ಚಟುವಟಿಕೆಯನ್ನ ಹತ್ತಿಕ್ಕೋದೇ ಆಗಿರುತ್ತೆ. ಕೊನೆಗೆ 1919ರ ಫೆಬ್ರವರಿಯಲ್ಲಿ ರೌಲತ್ ಕಾಯ್ದೆಯನ್ನ ಬ್ರಿಟನ್ ಸರ್ಕಾರ ಜಾರಿಗೆ ತರುತ್ತೆ. ಇಲ್ಲಿ ಸ್ವಯಂ ಆಡಳಿತದ ಕನಸನ್ನ ಹೊತ್ತ ಭಾರತೀಯರಿಗೆ ಈ ರೌಲತ್ ಕಾಯ್ದೆ ದಿಗ್ಭ್ರಮೆಯನ್ನ ಉಂಟು ಮಾಡುತ್ತೆ ಅಂತ ಹೇಳ್ಬೋದು ಚೈತ್ರ ಅವರೇ.
ಯಾಕೆ ಈ ಪಂಜಾಬಿನ ಜನ ರೌಲಟ್ ಕಾಯ್ದೆಯನ್ನು ವಿರೋಧಿಸ್ತಾರೆ? ಈ ರೌಲಟ್ ಕಾಯ್ದೆ ಅಂದರೆ ಏನು? ನಮ್ಮ ಕೇಳುಗರಿಗೆ ಈ ರೌಲಟ್ ಕಾಯ್ದೆಯ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ?
ಯಾಕೆ ಪಂಜಾಬಿನ ಜನತೆ ಈ ರೌಲತ್ ಕಾಯ್ದೆಯನ್ನು ವಿರೋಧಿಸ್ತಾರೆ ಅಂದರೆ, ಈ ರೌಲತ್ ಕಾಯ್ದೆಯ ಶಿಫಾರಸುಗಳು ಆ ರೀತಿಯಾಗಿರುತ್ತೆ. ಯಾವ ರೀತಿ ಅಂದರೆ, ಈ ರೌಲತ್ ಕಾಯ್ದೆಯ ಪ್ರಕಾರ ಅನುಮಾನ ಬಂದಂತಹ ಯಾವುದೇ ವ್ಯಕ್ತಿಯನ್ನು ಯಾವ ಕಾರಣನೇ ಕೊಡದೇನೆಯ ಬಂಧಿಸ್ಬೋದಾಗಿತ್ತು ಮತ್ತು ಯಾವ ಸ್ಥಳವನ್ನು ಕೂಡ ಬ್ರಿಟಿಷರು ಶೋಧನೆ ಮಾಡ್ಬೋದಾಗಿತ್ತು. ಈ ಕಾಯ್ದೆಯು ಸರ್ಕಾರದ ವಿರುದ್ಧ ಪ್ರೇರೇಪಿಸುವ ಸಾಹಿತ್ಯಗಳನ್ನು ಕೂಡ ನಿಷೇಧಿಸ್ತು ಅಂತ ಹೇಳಲಾಗುತ್ತೆ. ಭಾರತೀಯ ನಾಗರಿಕ ಹಕ್ಕುಗಳನ್ನು ಕೂಡ ಬ್ರಿಟನ್ ಸರ್ಕಾರ ಈ ಕಾಯ್ದೆಯ ಮೂಲಕ ಹತ್ತಿಕ್ಕುತ್ತೆ. ಮತ್ತೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ಬಂಧಿಸಿ 2 ವರ್ಷಗಳ ಕಾಲ ವಿಚಾರಣೆ ಇಲ್ದೇನೆಯ ಜೈಲಿನಲ್ಲಿಡಲು ಅವಕಾಶ ಕಲ್ಪಿಸುತ್ತೆ. ಹಾಗೂ ಬಂಧಿತ ವ್ಯಕ್ತಿಗಳಿಗೆ ನ್ಯಾಯಾಲಯದಲ್ಲಿ ವಕೀಲರನ್ನ ಕೇಳುವ ಅಧಿಕಾರ ಕೂಡ ಇರ್ತಾ ಇರಲಿಲ್ಲ ಅಂತ ಹೇಳ್ಬೋದು. ಹೀಗಾಗಿ ಬ್ರಿಟಿಷರು ಏನ್ ಮಾಡ್ತಾರೆ ಅಂದ್ರೆ, ಭಾರತದ ಪ್ರಮುಖ ನಾಯಕರನ್ನೆಲ್ಲ ಯಾವುದೇ ಆದೇಶ ಹೊರಡಿಸ್ದೇನೆಯ ಬಂಧಿಸೋಕೆ ಮುಂದಾಗ್ತಾರೆ. ಈ ಸಂದರ್ಭದಲ್ಲಿ ಪಂಜಾಬಿನ ಪ್ರಮುಖ ನಾಯಕರಾಗಿರುವಂತಹ ಡಾಕ್ಟರ್ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕೀಚಲು ಅವರನ್ನ ಬಂಧಿಸಿ ಸೆರೆಮನೆಯಲ್ಲಿ ಇಡಲಾಗುತ್ತೆ ಅಂತ ಹೇಳ್ಬೋದು.
ಜೀವನಾ ನಾಯಕ್ರವರು ಹೇಳಿದ ಈ ಹಿನ್ನೆಲೆಯನ್ನು ಕೇಳಿದ ಮೇಲೆ ನನಗಿರುವ ಕುತೂಹಲ ಏನಂದ್ರೆ, ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ನಡೆದುದಾದರೂ ಏನು? ಈ ಘಟನೆಯ ಬಗ್ಗೆ ವಿವರವಾಗಿ ವಿವರಿಸ್ತೀರಾ ಜಯಲಕ್ಷ್ಮಿ ಗೌಡರವರೇ?
ಜಲಿಯನ್ ವಾಲಾಬಾಗ್ ಎಂಬುದು ಪಂಜಾಬ್ನಲ್ಲಿಯ ರಣಜಿತ್ ಸಿಂಗ್ನ ಆಸ್ಥಾನದಲ್ಲಿದ್ದ ಜಲ್ಲಾ ಎಂಬುವನು ಸ್ಥಾಪಿಸಿದ ಉದ್ಯಾನವನ ಆಗಿರ್ತದೆ. ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಪಂಜಾಬ್ನಲ್ಲಿ ಹೊಸ ವರ್ಷದ ಪ್ರಾರಂಭದ ದಿನವಾದ ಬೈಸಾಖಿ ದಿನದಂದು ನಡೀತದೆ. ಡಾಕ್ಟರ್ ಸತ್ಯಪಾಲ್ ಮತ್ತು ಸೈಫುದ್ದೀನ್ ಕಿಚ್ಲೂರವರನ್ನು ಅಮೃತಸರದಿಂದ ಧರ್ಮಶಾಲಾಕ್ಕೆ ಗಡೀಪಾರು ಮಾಡಲಾಗ್ತದೆ. ಇದನ್ನು ವಿರೋಧಿಸಿ ಏಪ್ರಿಲ್ 10, 1919ರಂದು ಪಂಜಾಬಿನ ಜನರು ಪ್ರತಿಭಟನೆ ಮಾಡ್ತಾರೆ. ಯಾವುದೇ ಸಭೆ ಸಮಾರಂಭಗಳನ್ನು ನಡೆಸದಂತೆ ಬ್ರಿಟಿಷ್ ಸರ್ಕಾರ ನಿಷೇಧಾಜ್ಞೆಯನ್ನು ಜಾರಿಗೊಳಿಸ್ತದೆ. ಅಧಿಕಾರವನ್ನು ಸಿವಿಲ್ ಸರ್ಕಾರದಿಂದ ಮಿಲಿಟರಿ ಸರ್ಕಾರಕ್ಕೆ ವರ್ಗಾಯಿಸಲಾಗ್ತದೆ. ಮೈಕಲ್ ಓಡೈಯರ್ ಎಂಬುವವನು ಈ ದಂಗೆಯನ್ನು ಹತ್ತಿಕ್ಕಲು ಜಲಂಧರ್ನಲ್ಲಿದ್ದ ತನ್ನ ಸೇನಾಧಿಕಾರಿ ಜನರಲ್ ಡಯರ್ನನ್ನು ಕರೆಸಿಕೊಳ್ತಾನೆ. ಏಪ್ರಿಲ್ 13ರ ಮಧ್ಯಾಹ್ನ ಜಲಿಯನ್ ವಾಲಾಬಾಗ್ನಲ್ಲಿ ಸುಮಾರು 10,000 ಪುರುಷರು, ಮಹಿಳೆಯರು ಮತ್ತು ಮಕ್ಕಳು ಸೇರ್ತಾರೆ. ಇದು ಗೋಡೆಗಳಿಂದ ಆವೃತವಾಗಿರ್ತದೆ ಮತ್ತು ಒಂದೇ ಒಂದು ನಿರ್ಗಮನವನ್ನು ಹೊಂದಿರ್ತದೆ ಅಂತ ಹೇಳಲಾಗ್ತದೆ. ಜನರಲ್ ಡಯರ್ ಎಂಬುವವನು ಸಭೆಯನ್ನು ಕಾನೂನು ಬಾಹಿರ ಅಂತ ಘೋಷಿಸಿದಾಗ ಮತ್ತು ಥಟ್ಟನೆ ಗುಂಡು ಹಾರಿಸಲು ತನ್ನ ಸೈನ್ಯಕ್ಕೆ ಆದೇಶಿಸಿದಾಗ ಉದ್ಯಾನವನದ ಏಕೈಕ ಪ್ರದೇಶವನ್ನು ಸೈನಿಕರ ಪಡೆ ರಕ್ಷಿಸ್ತದೆ. ಎಲ್ಲ ಮದ್ದುಗುಂಡುಗಳನ್ನು ಬಳಸುವವರೆಗೆ 10 ನಿಮಿಷಗಳ ನಿರಂತರ ಬೆಂಕಿ ಸಂಭವಿಸ್ತದೆ. ಒಂದು ಅಧಿಕೃತ ದಾಖಲೆ ಪ್ರಕಾರ ಹೇಳೋದಾದರೆ ಅಂದಾಜು 379 ಜನ ಗಾಯಗೊಳ್ತಾರೆ. ಕದನದ ವಿರಾಮದ ನಂತರ ಸೈನಿಕರು ಆ ಸ್ಥಳವನ್ನು ಬಿಟ್ಟೋಗ್ತಾರೆ. ಜನರು ರಕ್ತಸ್ರಾವದಿಂದ ಸಾಯ್ತಾರೆ ಅಂತ ಹೇಳ್ಬೋದು.
ಇಷ್ಟೊಂದು ಭೀಕರತೆಯಿಂದ ಈ ಘಟನೆ ನಡೆದಿದೆ ಅಂದರೆ ನಾಹಿದಾ ಮಿಶ್ರಕೋಟಿರವರೇ, ಈ ಘಟನೆಯ ಅಂಕಿ ಅಂಶದ ಬಗ್ಗೆ ತಿಳಿಸ್ತೀರಾ? ಅಂದರೆ ಎಷ್ಟು ಸಾವು ನೋವುಗಳಾಯಿತು, ಎಷ್ಟು ಆಯುಧಗಳ ಬಳಕೆಯಾಯಿತು ಎಂಬುದರ ಬಗ್ಗೆ ಮಾಹಿತಿಯನ್ನು ನೀಡ್ತೀರಾ?
ಅಂಕಿಅಂಶಗಳ ಬಗ್ಗೆ ಹೇಳಬೇಕಂತಂದ್ರೆ ಚೈತ್ರ ಅವರೇ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದ ಆ ದಿನ ಸಂಜೆ 5:15 ಸಮಯವಾಗಿತ್ತು. ಆವಾಗ ಬ್ರಿಟಿಷ್ ಅಧಿಕಾರಿಯಾಗಿದ್ದ ಜನರಲ್ ಡಯರ್ ತನ್ನ ಶಸ್ತ್ರಸಜ್ಜಿತವಾದ ಬಂದೂಕುಗಳ ತುಕಡಿ ಮತ್ತು ಶಸ್ತ್ರಸಜ್ಜಿತವಾದ ಕಾರುಗಳನ್ನು ತೆಗೆದುಕೊಂಡು ಜಲಿಯನ್ ವಾಲಾಬಾಗ್ ಉದ್ಯಾನವನಕ್ಕೆ ಬರ್ತಾನೆ. ಇವನು ತನ್ನ ಗುಂಪಿನವರಿಗೆ ಜಲಿಯನ್ ವಾಲಾಬಾಗ್ ಉದ್ಯಾನವನದಲ್ಲಿ ಗುಂಡಿನ ಸುರಿಮಳೆ ಮಾಡುವಂತೆ ಆದೇಶವನ್ನು ಮಾಡ್ತಾನೆ. ಈ ಆದೇಶವನ್ನು ಮಾಡುವ ಮುಂಚೆ ಅಲ್ಲಿದ್ದ ಜನರಿಗೆ ಇವನು ಯಾವುದೇ ರೀತಿಯಾದ ಎಚ್ಚರಿಕೆಯನ್ನು ನೀಡಿರುವುದಿಲ್ಲ. ನಂತರ ಗುಂಡಿನ ಸುರಿಮಳೆ ಪ್ರಾರಂಭವಾಗುತ್ತದೆ. ಈ ಗುಂಡಿನ ಸುರಿಮಳೆ ಸಂಜೆ 5:30 ವೇಳೆಗೆ ನಡೆಯುತ್ತೆ. ಈ ದುರಂತದಲ್ಲಿ ಸುಮಾರು 15 ನಿಮಿಷಗಳ ಕಾಲ 1650 ಗುಂಡುಗಳನ್ನು ಅವರು ಹಾರಿಸ್ತಾರೆ. ಗುಂಡಿನ ಸುರಿಮಳೆಯಿಂದ ತಪ್ಪಿಸಿಕೊಳ್ಳಬೇಕಂತ ಹೇಳಿ ಅಲ್ಲಿದ್ದ ಜನರು ಆ ಉದ್ಯಾನವನದಲ್ಲಿದ್ದ ಬಾವಿಗೆ ಬಿದ್ದು ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾರೆ. ಆಮೇಲೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೇಳಿದಾಗ ಬ್ರಿಟಿಷರು ತಮ್ಮ ಸುಳ್ಳು ಮಾಹಿತಿಯನ್ನು ನೀಡ್ತಾರೆ. ಅವರು ಈ ಉದ್ಯಾನವನದಲ್ಲಿದ್ದ ಬಾವಿಗೆ ಬಿದ್ದು ಸತ್ತವರು 120ಕ್ಕೂ ಹೆಚ್ಚು ಮಂದಿ ಅಂತ ಹೇಳ್ತಾರೆ. ಆದ್ರ ಇತಿಹಾಸದ ಮೂಲಕ ಹೇಳ್ಬೇಕಂತಂದ್ರ ಇಲ್ಲಿ ಸತ್ತವರು 1200ಕ್ಕೂ ಹೆಚ್ಚು ಮಂದಿ ಇದ್ದರು. ವಿಚಾರಣಾ ಸಮಿತಿ ಪ್ರಕಾರ ಮತ್ತೆ ಹೆಚ್ಚಿನ ಮಾಹಿತಿ ಪಡೆದಾಗ ಇವರು ಸ್ಥಳದಲ್ಲಿ 1000 ಮಂದಿ ಸತ್ತಿದ್ರು ಮತ್ತೆ 2000 ಮಂದಿ ತೀವ್ರವಾಗಿ ಗಾಯಗೊಂಡಿದ್ರು ಅಂತ ಹೇಳಿದ್ರು. ನಂತರ ಮತ್ತೆ ಬ್ರಿಟಿಷ್ ಸರ್ಕಾರಕ್ಕೆ ವಿಚಾರಿಸಿದಾಗ ಇವರು ತಮ್ಮ ಹಂಟರ್ ಆಯೋಗವನ್ನು ನೇಮಕ ಮಾಡಿ ಅದರ ಮೂಲಕ ತನಿಖೆ ಮಾಡುವಂತೆ ನಾಟಕ ಮಾಡ್ತಾರೆ. ಇವರು ಹಂಟರ್ ಆಯೋಗದ ಮೂಲಕ ಇವರು ಮತ್ತೆ ಮಾಹಿತಿ ನೀಡಿದ್ದು 379 ಕೊಲೆಗಳು ಆದವು ಅಂತ ಹೇಳಿದ್ರು. ಆದ್ರೂ ಮತ್ತೆ ರೂಪರ್ಟ್ ಫರ್ನೆಕ್ಸ್ನ ಸ್ವತಂತ್ರ ಆಯೋಗದ ಮೂಲಕ ಮಾಹಿತಿಯನ್ನು ಪಡೆದುಕೊಳ್ಳಲು ವಿಚಾರಿಸಿದಾಗ ಇವರು 1500 ಕೊಲೆಗಳು ನಡೆಯಿತು ಅಂತ ಹೇಳಿದ್ರು. ಇದು 1750 ಕೊಲೆಗಳು ಮತ್ತು 1500 ಅಂಗಊನತೆಯ ಪ್ರಕರಣಗಳು ದಾಖಲಾಗಿದ್ದವು ಎಂಬ ಮಾಹಿತಿ ಸರ್ಕಾರ ನೀಡಿತ್ತು. ಆದರೂ ಸಹ ಆ ದುರಂತದಲ್ಲಿ ಎಷ್ಟು ಮಂದಿ ಸಾವನ್ನಪ್ಪಿದ್ದಾರೆ ಎಂಬುದು ಖಚಿತವಾದ ಮಾಹಿತಿ ಇನ್ನೂವರೆಗೆ ತಿಳಿದು ಬಂದಿಲ್ಲ ಚೈತ್ರ ಅವರೇ.
ಹಾಗಾದರೆ ಇಷ್ಟೊಂದು ಕ್ರೂರತೆಯಿಂದ, ಭೀಕರತೆಯಿಂದ ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಉಂಟಾಗಲು ಪ್ರಮುಖ ಕಾರಣಗಳಾದರೆ ಏನು? ಇದಕ್ಕೆ ಪ್ರಮುಖ ಕಾರಣಗಳನ್ನು ನಮ್ಮ ಕೇಳುಗರಿಗೆ ತಿಳಿಸಿಕೊಡ್ತೀರಾ NG ಶರತ್ ಅವರೇ?
ಚೈತ್ರರವರೇ, ಕಾರಣಗಳನ್ನ ನೋಡುವುದಾದ್ರೆ 1919 ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಇದೊಂದು ಇತಿಹಾಸದಲ್ಲಿ ಎಂದೂ ಕೂಡ ನಾವು ಕಂಡು ಕೇಳರಿಯದ ಒಂದು ಕ್ರೂರವಾದ ಘಟನೆಯಾಗಿದೆ ಅಂತ ಹೇಳ್ಬೋದು. ದೇಶಾದ್ಯಂತ ಒಂದು ಅಶಾಂತಿಯ ಹೊಗೆಯಾಡಲು ಕಾರಣವಾದ ಒಂದು ಘಟನೆ ಅಂತ ಇದನ್ನ ನಾವು ಹೇಳ್ಬೋದಾಗಿದೆ. ಇದಕ್ಕೆ ಕಾರಣಗಳನ್ನ ನೋಡುವುದಾದ್ರೆ, ಬ್ರಿಟಿಷ್ ಸರ್ಕಾರವು ಭಾರತದಲ್ಲಿ ಜನರಲ್ಲಿ ಬೆಳೆಯುತ್ತಿರುವ ಒಂದು ರಾಷ್ಟ್ರೀಯವಾದಿ ಉಲ್ಹಣದೊಂದಿಗೆ ವ್ಯವಹರಿಸ್ತಾ ಇತ್ತು. ಇದೇ ಸಂದರ್ಭದಲ್ಲಿ 1919ರಲ್ಲಿ ಮೊದಲನೇ ಮಹಾಯುದ್ಧವನ್ನು ಕೂಡ ಎದುರಿಸ್ತದೆ. ಬ್ರಿಟಿಷರು ಬೆಳೆಯುತ್ತಿರುವ ಒಂದು ರಾಷ್ಟ್ರೀಯವಾದಿ ಭಾವನೆಗಳನ್ನ ಜನರಲ್ಲಿ ಹತ್ತಿಕ್ಕುವ ಒಂದು ಉದ್ದೇಶವನ್ನ ಹೊಂದಿರ್ತಾರೆ. ಅಲ್ಲದೆ ತಾವೇ ಒಂದು ಹೊರಡಿಸಿದ ಒಂದು ರೌಲತ್ ಕಾಯ್ದೆಯನ್ನ ರಕ್ಷಿಸುವ ಉದ್ದೇಶವನ್ನ ಬ್ರಿಟಿಷರು ಹೊಂದಿದ್ದರು. ಅಲ್ಲದೆ ಚಳುವಳಿದಾರರಾದ ಡಾಕ್ಟರ್ ಸೈಫುದ್ದೀನ್ ಮತ್ತು ಡಾಕ್ಟರ್ ಕ್ಲಿಚ್ಲು ಅವರನ್ನ ಚಳುವಳಿದಾರರ ಸಮೇತ ಒಂದು ಬಂಧಿಸುವ ಉದ್ದೇಶವನ್ನು ಇವರು ಹೊಂದಿರ್ತಾರೆ. ಅಲ್ಲದೆ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಜನರು ಸೇರಬಾರದು, ಪಂಜಾಬಿನ ಜನತೆ ಒಂದು ಮೋರ್ಚಾ ಆಚರಿಸಬಾರದು, ತಾವು ಹೊರಡಿಸಿದ ಕಾನೂನುಗಳಿಗೆ ಮಾತ್ರ ಅವರು ಬದ್ಧರಾಗಿರ್ಬೇಕು, ತಮ್ಮದೇ ಆದಂತ ಯಾವುದೇ ಒಂದು ಸ್ವಯಂ ನಿರ್ಧಾರಗಳನ್ನ ಕೂಡ ತೆಗೆದುಕೊಳ್ಳಬಾರದು ಮುಂತಾದ ಹಲವಾರು ರೀತಿಯ ಒಂದು ನಿಯಮಗಳನ್ನ ಇವರು ಹೊರಡಿಸಿರುತ್ತಾರೆ. ಅಲ್ಲದೆ ಇವರು ಹೊರಡಿಸಿದ ಯಾವುದೇ ಸೂಚನೆಗಳು ಇದು ಜನರಿಗೆ ಅರ್ಥವಾಗುವ ಒಂದು ಜನಸಾಮಾನ್ಯರ ಭಾಷೆಯಲ್ಲಿ ಇರಲಿಲ್ಲ. ಬಹುತೇಕ ಅವರ ಭಾಷೆಗಳೆಲ್ಲವೂ ಕೂಡ ಇಂಗ್ಲಿಷ್ನಲ್ಲಿದ್ದರಿಂದ ಆಗಿನ ಕಾಲದಲ್ಲಿ ಇಂಗ್ಲಿಷ್ ಜನಸಾಮಾನ್ಯರಿಗೆ ಅರ್ಥನೇ ಆಗ್ತಿರ್ಲಿಲ್ಲ. ಇವರ ಎಲ್ಲ ಸೂಚನೆಗಳನ್ನ ಜನರು ವಿರೋಧಿಸಿದ್ದು ಅವರಿಗೆ ಅರ್ಥನೇ ಆಗದೆ ಅದನ್ನವರು ನಿರ್ಲಕ್ಷ್ಯ ಮಾಡ್ತಾರೆ. ಇವರ ಈ ಎಲ್ಲ ಆಳ್ವಿಕೆಯನ್ನು ಕೂಡ ವಿರೋಧಿಸಿದ್ದು ಒಂದು ಜನರಲ್ ಡಯರ್ನ ಆಕ್ರೋಶಕ್ಕೆ ಕಾರಣವಾಯಿತು. ಈ ತಿಳಿಸಿದ ಎಲ್ಲ ಒಂದು ನಿಯಮಗಳು ಕೂಡ ಒಂದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಕಾರಣವಾಯಿತೆಂದು ಹೇಳ್ಬೋದು ಚೈತ್ರ ಅವರೇ.
ನನಗೆ ತಿಳಿದಿರುವ ಹಾಗೆ ಒಂದು ಚಿಕ್ಕ ಯುದ್ಧ ನಡೆದರೂ ಸಹ ಅದರಿಂದ ಎಷ್ಟು ಪರಿಣಾಮಗಳಾಗುತ್ತೆಂದು ನಾವು ಇದುವರೆಗೂ ಕೇಳಿದ್ದೇವೆ ಹಾಗೂ ಓದಿದ್ದೇವೆ. ಅಂತಹದರಲ್ಲಿ ಇಷ್ಟೊಂದು ದೊಡ್ಡ ಹತ್ಯಾಕಾಂಡವೇ ನಡೆದಿದೆ ಎಂದರೆ ಅದರಿಂದಾದ ಪರಿಣಾಮಗಳು ಇನ್ನು ಹೇಗಿತ್ತು ಎನ್ನುವುದನ್ನು ನಮಗೆ ತಿಳಿಸಲಿದ್ದಾರೆ ನಯನಾ ಗಂಗೆಮಠರವರು.
ಹೌದು ಚೈತ್ರ ಅವರೇ, ನೀವು ಹೇಳ್ದಾಗೆ ಏಪ್ರಿಲ್ 13, 1919ರಂದು ನಡೆದಂಥ ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವು ಭಾರತೀಯ ರಾಷ್ಟ್ರೀಯತೆಯ ಮೇಲೆ ಘೋರ ದಾಳಿಯಾಗಿ ಪರಿಣಮಿಸುತ್ತೆ. ಈ ದುರಂತದಿಂದ ಸಾವಿರಾರು ಜನ ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾರೆ. ಅನೇಕ ಮಕ್ಕಳು ತಮ್ಮ ತಂದೆ ತಾಯಿರನ್ನ ಕಳೆದುಕೊಂಡ್ರೆ, ಅನೇಕ ತಂದೆ ತಾಯಿಯರು ತಮ್ಮ ಮಕ್ಕಳನ್ನ ಕಳೆದುಕೊಳ್ತಾರೆ. ಸಾವಿರಾರು ಜನ ಅಂಗವಿಕಲರಾಗ್ತಾರೆ ಮತ್ತು ಎಷ್ಟೋ ಕುಟುಂಬಗಳಿಗೆ ಆಸರೆಯೇ ಇಲ್ಲದಂತಾಗತ್ತೆ. ಇದರಿಂದ ಆದಂತಹ ತೀವ್ರ ಸಾವು ನೋವುಗಳಿಂದ ಬೇಸರಗೊಂಡಂತಹ ಗಾಂಧೀಜಿಯವರು ಬ್ರಿಟಿಷ್ ಸರ್ಕಾರ ತಮಗೆ ನೀಡಿದಂತಹ ಕೈಸರ್ ಹಿಂದ್ ಮತ್ತು ವಿಕ್ಟೋರಿಯಾ ಕ್ರಾಸ್ ಎಂಬ ಪ್ರಶಸ್ತಿಯನ್ನ ಹಿಂತಿರುಗಿಸ್ತಾರೆ. ರವೀಂದ್ರನಾಥ್ ಠಾಗೂರ್ ಅವರು ಸಹ ತಮ್ಮ ನೈಟ್ಹುಡ್ ಎಂಬ ಪದವಿಯನ್ನ ತ್ಯಜಿಸ್ತಾರೆ. ಸಿ. ಶಂಕರ್ ನಾಯರ್ ಅವರು ಕೂಡ ತಮ್ಮ ವೈಸ್ರಾಯ್ ಕೌನ್ಸಿಲ್ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನ ನೀಡ್ತಾರೆ. ಈ ದುರಂತದ ಬಗ್ಗೆ ಧ್ವನಿ ಎತ್ತಿದ ಆಗಿನ ಪತ್ರಿಕೆಗಳನ್ನ ಬ್ರಿಟಿಷ್ ಸರ್ಕಾರ ಕಾನೂನು ಬಾಹಿರಗೊಳಿಸುತ್ತೆ ಮತ್ತು ಅದರ ಸಂಪಾದಕರನ್ನ ಜೈಲಿಗೆ ಹಾಕುತ್ತೆ. ಜಲಿಯನ್ ವಾಲಾಬಾಗ್ ಘಟನೆಯ ರಾಷ್ಟ್ರೀಯ ಏಕತೆಯನ್ನು ಗಾಢವಾಗಿಸುತ್ತೆ. ಈ ಹತ್ಯಾಕಾಂಡವು ರಾಷ್ಟ್ರೀಯತೆಯನ್ನ ಬಲಪಡಿಸಲು ಮತ್ತು ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ವಿರುದ್ಧ ಆಕ್ರೋಶದ ಹಂಚಿಕೆಯನ್ನ ಬೆಳೆಸಲು ವೇಗವರ್ಧಕವಾಗಿ ಕಾರ್ಯನಿರ್ವಹಿಸುತ್ತೆ ಅಂತ ಹೇಳ್ಬಹುದು. ಈ ದುರಂತವು ಭಾರತೀಯ ಜನಸಮೂಹವನ್ನ ಒಗ್ಗೂಡಿಸುತ್ತೆ ಮತ್ತು ಸ್ವಾತಂತ್ರ್ಯ ಕಾರಣಕ್ಕೆ ಹೊಸ ಬದ್ಧತೆಯನ್ನ ಹುಟ್ಟುಹಾಕತ್ತೆ. ಈ ಘಟನೆಯಿಂದ ಅಸಹಕಾರದ ಏರಿಕೆ ಆಗುತ್ತೆ. ಜಲಿಯನ್ ವಾಲಾಬಾಗ್ನಲ್ಲಿ ನಡೆದ ಭೀಕರ ಘಟನೆಯು ಭಾರತೀಯರಲ್ಲಿ ಕೋಪ ಮತ್ತು ಪ್ರತಿಭಟನೆಯ ಅಲೆಯನ್ನ ಹೊತ್ತಿಸುತ್ತೆ. ಬ್ರಿಟಿಷ್ ಸರ್ಕಾರದ ದಬ್ಬಾಳಿಕೆಯ ಕ್ರಮಗಳು ಮಹಾತ್ಮ ಗಾಂಧಿ ಅವರನ್ನ 1920ರಲ್ಲಿ ಅಸಹಕಾರ ಚಳುವಳಿಯನ್ನ ಪ್ರಾರಂಭಿಸಲು ಪ್ರೇರೇಪಿಸುತ್ತೆ ಅನ್ನೋದು ತಿಳಿದು ಬರುತ್ತೆ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಘಟನೆಯ ಭೀಕರ ವಿವರಗಳೇನೆಂದ್ರೆ, ಬ್ರಿಟನ್ ಮತ್ತು ಇತರ ದೇಶಗಳಲ್ಲಿ ಅನೇಕರಲ್ಲಿ ಆಕ್ರೋಶ ಮತ್ತು ಆಘಾತವನ್ನು ಉಂಟುಮಾಡುತ್ತೆ. ಈ ಅಂತಾರಾಷ್ಟ್ರೀಯ ಪರಿಶೀಲನೆಯು ಸಮಸ್ಯೆಯನ್ನ ಪರಿಹರಿಸಲು ಬ್ರಿಟಿಷ್ ಸರ್ಕಾರದ ಮೇಲೆ ಒತ್ತಡ ಹೇರುತ್ತೆ.
ಇದು ಸ್ವಾತಂತ್ರ್ಯಕ್ಕಾಗಿ ಭಾರತದ ಹೋರಾಟ ಮತ್ತು ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯ ಅಡಿಯಲ್ಲಿ ಮಾಡಿದ ದೌರ್ಜನ್ಯಗಳ ಬಗ್ಗೆ ಜಾಗೃತಿ ಮೂಡಿಸಲು ಕಾರಣವಾಗುತ್ತೆ. ಈ ಹತ್ಯೆಯಿಂದ ಅನೇಕ ಭಾರತೀಯರು ಬ್ರಿಟಿಷ್ ಸರ್ಕಾರದ ಮೇಲೆ ಇಟ್ಟಂತ ನಂಬಿಕೆ ಮುರಿದು ಬೀಳತ್ತೆ. ಮುಗ್ಧ ಜನರ ಮೇಲೆ ವಿವೇಚನೆ ಇಲ್ಲದೆ ಮಾಡಿದಂಥ ಗುಂಡಿನ ದಾಳಿಯು ಬ್ರಿಟಿಷ್ ವಸಾಹತುಶಾಹಿ ಆಡಳಿತದ ಸ್ವಭಾವವನ್ನು ಬಹಿರಂಗಪಡಿಸುತ್ತೆ. ಈ ಘಟನೆಯು ಜನರಲ್ಲಿ ಅಸಮಾಧಾನದ ಬೀಜವನ್ನು ಬಿತ್ತಿತ್ತು ಅನ್ನೋದು ತಿಳಿದು ಬರುತ್ತೆ. ಈ ದುರಂತವು ಭಾರತೀಯ ಸಾಮ್ರಾಜ್ಯದ ಕೆಲವು ವರ್ಗಗಳನ್ನು ಅಮೂಲಾಗ್ರಗೊಳಿಸುತ್ತೆ. ಇದು ಕ್ರಾಂತಿಕಾರಿ ಚಳುವಳಿಗಳ ಹೊರಹೊಮ್ಮುವಿಕೆಗೆ ಕಾರಣವಾಯಿತು ಅನ್ನೋದು ತಿಳಿಯಬಹುದು. ಈ ಘಟನೆಯಿಂದ ಆದಂಥ ಐತಿಹಾಸಿಕ ಪರಂಪರೆ ಮತ್ತು ಸ್ಮರಣಾರ್ಥ ಹೇಗಿದೆ ಅಂದರೆ, ಈ ಹತ್ಯಾಕಾಂಡವು ಭಾರತೀಯ ರಾಷ್ಟ್ರದ ಸಾಮೂಹಿಕ ಸ್ಮರಣೆಯಲ್ಲಿ ಉಳಿದಿದೆ. ಸ್ಮಾರಕವಾಗಿ ರೂಪುಗೊಂಡಂತಹ ತಾಣವು ಸ್ವಾತಂತ್ರ್ಯದ ಅನ್ವೇಷಣೆಯಲ್ಲಿ ಮಾಡಿದ ತ್ಯಾಗಗಳ ಮತ್ತು ದುಃಖದ ಜ್ಞಾಪನೆಯಾಗಿ ನಿಂತಿದೆ. ಈ ಘಟನೆಯನ್ನ ವಾರ್ಷಿಕವಾಗಿ ಸ್ಮರಿಸಲಾಗುತ್ತೆ ಅನ್ನೋದು ತಿಳಿಬಹುದಾಗಿದೆ. ಒಟ್ಟಿನಲ್ಲಿ ಹೇಳೋದಾದ್ರೆ, ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವು ಭಾರತೀಯರ ಮತ್ತು ಬ್ರಿಟಿಷ್ ಸಂಬಂಧಗಳ ಮೇಲೆ ಶಾಶ್ವತ ಗಾಯವನ್ನು ಉಂಟು ಮಾಡಿತ್ತು ಅಂತ ಹೇಳ್ಬಹುದು ಚೈತ್ರ ಅವರೇ.
ಹಾಗಾದರೆ ಸ್ವತಂತ್ರ ಪೂರ್ವದಲ್ಲಿ ನಡೆದ ಈ ಜಲಿಯನ್ ವಾಲಾಬಾಗ್ನ ಹತ್ಯಾಕಾಂಡ ಸ್ವಾತಂತ್ರ್ಯ ಹೋರಾಟದ ಮೇಲೆ ಹೇಗೆ ಪರಿಣಾಮ ಬೀರ್ತು ಎಂಬುದನ್ನು ತಿಳಿಸಲಿದ್ದಾರೆ ಅಶ್ವಿನಿ ದೇಸಾಯಿರವರು.
ಹೌದು ಚೈತ್ರ ಅವರೇ, ಈ ಘಟನೆ ಭಾರತೀಯ ಸ್ವಾತಂತ್ರ್ಯ ಚಳವಳಿಯಲ್ಲಿ ಒಂದು ಮಹತ್ವದ ತಿರುವು ಮತ್ತು ವಸಾಹತುಶಾಹಿ ಇತಿಹಾಸದೊಳಗ ನಿರ್ಣಾಯಕ ಕ್ಷಣವೆಂದು ಪರಿಗಣಿಸಲಾಗಿದೆ. ಇದು ವ್ಯಾಪಕ ಆಕ್ರೋಶವನ್ನು ಹುಟ್ಟು ಹಾಕಿದ ಅಷ್ಟೇ ಅಲ್ಲದೆ ರಾಷ್ಟ್ರೀಯವಾದಿ ಭಾವನೆಯ ಉಲ್ಬಣಕ್ಕೆ ಕಾರಣವಾಯಿತು ಅಂತ ನಾವು ನೋಡಬಹುದು. ಇದು ಅಂತಿಮವಾಗಿ ಬ್ರಿಟಿಷ್ ಆಳ್ವಿಕೆಯಿಂದ ದೇಶದ ಸ್ವಾತಂತ್ರ್ಯಕ್ಕೆ ಕೊಡುಗೆ ನೀಡಿತು. ಈ ಘಟನೆಯಿಂದ ಥಾಮಸ್ ಮತ್ತು ಗರ್ಟರ್ ಎಂಬುವವರು ಅಮೃತ್ಸರದ ಹತ್ಯಾಕಾಂಡ್ ಘಟನೆಯು ಭಾರತೀಯ ಮತ್ತು ಇಂಗ್ಲಿಷರ ಸಂಬಂಧವನ್ನು ಬುಡಮೇಲು ಮಾಡಿತು ಎಂದು ಬರೆದಿದ್ದಾರೆ. ಇದನ್ನು ಕೂಡ ನಾವು ಗಮನಿಸಬಹುದು. ಅಷ್ಟೇ ಅಲ್ಲದೆ ಗಾಂಧೀಜಿಯವರ ತತ್ವಾದರ್ಶಗಳಿಗೆ ಇದರಿಂದ ಅಪಾರವಾದ ನೋವು ಉಂಟಾಕೈತಿ. ಅದರಿಂದ ಇವ್ರೇನ್ ಮಾಡ್ತಾರಂದ್ರೆ ಬ್ರಿಟಿಷರಿಗೆ ಏನು ಸಹಕಾರ ನೀಡ್ತಿದ್ರು ಅಲ್ಲ, ಅದನ್ನ ಏನ್ ಮಾಡ್ತಾರೆ ಅವರು ಹಿಂತೆಗೆದುಕೊಳ್ತಾರೆ. ಹೀಗೆ ಗಾಂಧೀಜಿಯವರ ವಿಚಾರ ಲಹರಿ ಕೂಡ ಏನಾಗ್ತದ, ಬದಲಾವಣೆ ಆಗ್ತದ. ಬದಲಾವಣೆಯಾಗಿ ಬ್ರಿಟಿಷರ ವಿರುದ್ಧ ಹೋರಾಟದ ಬಗ್ಗೆ ಅವರು ತಮ್ಮ ಕ್ರಮವನ್ನು ಕೈಗೊಳ್ತಾರೆ. ಅಷ್ಟೇ ಅಲ್ಲದೆ ವ್ಯಾಪಕ ಪ್ರತಿಭಟನೆಗಳಾಗಿರಬಹುದು, ಮುಷ್ಕರಗಳಾಗಿರಬಹುದು, ನಾಗರಿಕ ಅಸಹಕಾರದ ಕೃತ್ಯಗಳಾಗಿರಬಹುದು, ಇವೆಲ್ಲವೂ ಏನಾಗ್ತೈತಿ ಅಂದ್ರ ಭಾರತಾದ್ಯಂತ ತೆರೆಗೊಂಡವು ಅನ್ನುವುದನ್ನು ಕೂಡ ನಾವು ಗಮನಿಸಬಹುದು. ಮಹಾತ್ಮ ಗಾಂಧೀಜಿಯವರ ನಂತರ ಭಾರತೀಯ ಚಳುವಳಿಯಲ್ಲಿ ಏನು ಬೆಳೆಯುತ್ತಿರುವಂತಹ ನಾಯಕರು ಇದ್ರು ಅಲ್ಲ, ಅಷ್ಟೇ ಅಲ್ಲದೆ ರಾಷ್ಟ್ರವ್ಯಾಪ್ತಿ ಮುಷ್ಕರಗಳು ಆಗಿರಬಹುದು, ಇದನ್ನ ಪ್ರತಿಪಾದಿಸಿದವರಾಗಿರಬಹುದು, ಉಪವಾಸ ಸಾಧನೆಯ ದಿನವನ್ನು ಆಗಿರಬಹುದು, ಜನರಿಗೆ ಏನ್ ಮಾಡ್ತಾರಂದ್ರೆ ಕರೆ ನೀಡ್ತಾರೆ ಅನ್ನುವುದನ್ನು ನಾವು ಗಮನಿಸಬಹುದು. ಪುಟ್ಟ ಬಾಲಕ ಭಗತ್ ಸಿಂಗನ ಮನಸ್ಸಿನಲ್ಲಿಯೂ ಕೂಡ ಈ ಭಾರತ ಸ್ವಾತಂತ್ರ್ಯದ ಕಿಚ್ಚು ಹುಟ್ಕೊಳ್ತು ಅನ್ನೋದನ್ನು ಕೂಡ ನಾವು ಗಮನಿಸಬಹುದು.
ಅದು ಯಾವ ರೀತಿ ಅಂತ ಹೇಳಬಹುದಾ?
ಚೈತ್ರ ಅವರೇ, ಪುಟ್ಟ ಬಾಲಕ ಭಗತ್ ಸಿಂಗರ ಮನಸ್ಸಿನಲ್ಲಿ ಸ್ವಾತಂತ್ರ್ಯದ ಕಿಚ್ಚು ಯಾಕೆ ಹುಟ್ಕೊಳ್ತು ಅಂತ ನಾವು ನೋಡೋದಾದ್ರೆ, ಈ ಘಟನೆಯಲ್ಲಿ ಅನೇಕ ಜನರ ಸಾವನ್ನು ಅವ್ರು ಕಾಣ್ತಾರ. ಸಾವನ್ನು ಒಪ್ಪಿದಂತಹ ಜನರಿಗೆ ಭಗತ್ ಸಿಂಗ್ರವರು ನಮನ ಸಲ್ಲಿಸ್ಲಿಕ್ಕೆ ಅಲ್ಲಿ ಹೋಗಿರ್ತಾರ. ಅಂತಹ ಪರಿಸ್ಥಿತಿಯಲ್ಲಿ ಅಲ್ಲಿ ಉಂಟಾಗಿರ್ತಕ್ಕಂಥ ಮಣ್ಣಿನ ಬದಲಾವಣೆಯನ್ನು ಅವರು ಕಂಡು ಏನಾಗ್ತೈತಿ, ಅವರ ಮನಸ್ಸಿನಲ್ಲಿ ಭಾರತ ಸ್ವಾತಂತ್ರ್ಯದ ಕಿಚ್ಚು ಹುಟ್ಕೊಳ್ತು ಅನ್ನೋದನ್ನು ನಾವು ಗಮನಿಸಬಹುದು. ಅಷ್ಟೇ ಅಲ್ಲದೆ ಮುಂದೆ ಈ ಅವಧಿಯಲ್ಲಿ ಭಾರತದಲ್ಲಿನ ಪ್ರಧಾನ ರಾಜಕೀಯ ಘಟಕ ಈ ಹತ್ಯಾಕಾಂಡವನ್ನ ಖಂಡಿಸುವಂತಹ ನಿರ್ಣಯವನ್ನ ಅಂಗೀಕರಿಸ್ತು. ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಯನ್ನು ತಕ್ಷಣವೇ ನಿಲ್ಲಿಸಬೇಕನ್ನುವಂತಹ ಕರೆಗೆ ಒತ್ತಾಯಿಸಲಾಯಿತು ಅನ್ನೋದನ್ನು ನಾವು ಗಮನಿಸಬಹುದು. 1919ರಲ್ಲಿ ಖಿಲಾಫತ್ ಚಳವಳಿಗೂ ಕೂಡ ಇದೇ ಘಟನೆ ಕಾರಣ ಆಯಿತು ಅಂತ ನಾವು ಏನ್ ಮಾಡಬಹುದು, ಗಮನಿಸಬಹುದು. ನಂತರ ಅಸಹಕಾರ ಚಳುವಳಿಯಲ್ಲಿ 1920ರಲ್ಲಿ ಏನ್ ನಡೀತೈತಲ್ಲ ಅದು ನಡೀಲಿಕ್ಕೂ ಕೂಡ ಕಾರಣ ಈ ಘಟನೆ ಅಂತಲೇ ನಾವು ನೋಡಬಹುದು ಚೈತ್ರ ಅವರೇ.
ಹಾಗಾದ್ರೆ ಇಷ್ಟೆಲ್ಲ ಹತ್ಯಾಕಾಂಡಕ್ಕೆ ಕಾರಣನಾದ ಆ ಜನರಲ್ ಡಯರ್ನ ವಿರುದ್ಧ ಸರ್ಕಾರ ಯಾವ ರೀತಿಯಾದ ಕ್ರಮ ಕೈಗೊಳ್ತು ಎನ್ನುವುದರ ಬಗ್ಗೆ ತಿಳಿಸಿಕೊಡ್ತೀರಾ ಅಮಿತಾ ನಾಯಕ್ರವರೇ?
ಚೈತ್ರ ಅವರೇ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ನಂತರ ಜನರಲ್ ಡಯರ್ ವಿರುದ್ಧ ಕೈಗೊಂಡ ಕ್ರಮಗಳು ಯಾವುದು ಅಂತ ಹೇಳೋದಾದ್ರೆ, ಮುಖ್ಯಸ್ಥರಾದ ಮೈಕಲ್ ಓಡೈರ್ನ ಅಧೀನದಲ್ಲಿ ಜನರಲ್ ಡಯರ್ ಕಾರ್ಯನಿರ್ವಹಿಸ್ತಿರ್ತಾರೆ. ಜನರಲ್ ಡಯರ್ ಪಂಜಾಬಿನಾದ್ಯಂತ ಭಯದ ವಾತಾವರಣವನ್ನ ಸೃಷ್ಟಿಸುವ ಉದ್ದೇಶ ಹೊಂದಿರ್ತಾರೆ. ಈ ಉದ್ದೇಶವನ್ನ ಈಡೇರಿಸಿಕೊಳ್ಳೋಕ್ಕೋಸ್ಕರ ಅವರು ಜಲಿಯನ್ ವಾಲಾಬಾಗ್ದಲ್ಲಿ ಒಂದು ರಕ್ತಸಿಕ್ತವಾದಂತಹ ಕ್ರೂರ ಹತ್ಯೆಯನ್ನು ಕೈಗೊಳ್ತಾರೆ. ಇದರಲ್ಲಿ ಅನೇಕ ಸಾವು ನೋವುಗಳು ಉಂಟಾಗ್ತದೆ. ಹಾಗೆ ಈ ಹತ್ಯಾಕಾಂಡದಲ್ಲಿ ಬಲಿಯಾದ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರ ಹಣ ನೀಡಬೇಕೆಂದು ಸರ್ಕಾರ ಆದೇಶ ಹೊರಡಿಸಿರುತ್ತೆ. ಈ ಆದೇಶದಂತೆ ಸತ್ತವರ ಕುಟುಂಬಕ್ಕೆ ಪರಿಹಾರ ಹಣ ನೀಡಬೇಕಾಗಿರೋದ್ರಿಂದ ಡಯರ್ ಸುಳ್ಳು ವರದಿ ನೀಡಿ ಸರ್ಕಾರದಿಂದ ಬರುವ ಹಣದಲ್ಲಿ ಲಾಭ ಪಡಿಬೇಕಂತ ತಿಳ್ಕೊಳ್ತಾರೆ. ಹಾಗೆ ಜನರಲ್ ಡಯರ್ ಅವರು ಜಲಿಯನ್ ವಾಲಾಬಾಗ್ ಹತ್ಯೆಯನ್ನು ಕೈಗೊಂಡು ಕೆಲ ಕಾಲ ಭಾರತೀಯರ ದಂಗೆಯನ್ನು ತಡೆ ಹಿಡಿದಿದ್ರಿಂದ ಬ್ರಿಟಿಷ್ ಸರ್ಕಾರ ಲಾರ್ಡ್ ಸಭೆಯಲ್ಲಿ ಅವರಿಗೆ 30,000 ಪೌಂಡ್ ಹಣ ನೀಡಿ ಪ್ರಶಂಸಿಸಿದೆ ಅಂತ ಹೇಳ್ಬೋದು ಚೈತ್ರ ಅವರೇ. ಅಂತೆಯೇ 1919ರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಕುರಿತು ತನಿಖೆ ನಡೆಸೋಕ್ಕೋಸ್ಕರ ಹಂಟರ್ ಆಯೋಗವನ್ನ ಸ್ಥಾಪನೆ ಮಾಡುತ್ತೆ. ಈ ಹಂಟರ್ ಆಯೋಗಕ್ಕೆ ಡಿಸ್ ಆರ್ಡರ್ ಎನ್ಕ್ವೈರಿ ಕಮಿಟಿ ಅಂತ ಸಹ ಕರೀತೇವೆ. 1920 ಮೇ 28ರಂದು ಹಂಟರ್ ಆಯೋಗವು ತನ್ನೆಲ್ಲ ವರದಿಗಳನ್ನ ನೀಡುತ್ತೆ. ಹಾಗಿದ್ರೆ ಈ ವರದಿಯಲ್ಲಿ ಏನೇನು ಅಂಶಗಳು ಪ್ರಕಟವಾಗಿದ್ದು ಅಂತ ತಿಳಿಸೋದಾದ್ರೆ, ಡಯರ್ನ ಹಿಂಸಾತ್ಮಕ ಕ್ರಮವನ್ನ ನಿಂದನೆಗೆ ಒಳಪಡಿಸಿ ವಿರೋಧಿಸಲಾಗುತ್ತೆ. ಆತನನ್ನು ಸೈನ್ಯದ ತುಕಡಿ ನಿಯಂತ್ರಿಸುವ ಅಧಿಕಾರದಿಂದ ವಜಾಗೊಳಿಸಲಾಗುತ್ತೆ ಮತ್ತು ಕಮಾಂಡರ್ ಇನ್ ಚೀಫ್ ಎಂಬ ಪದವಿಯನ್ನ ಆತನಿಂದ ಹಿಂಪಡೆದ್ರು. 1920ರಲ್ಲಿ ಡಯರ್ ತಮ್ಮ ಹುದ್ದೆಗೆ ರಾಜೀನಾಮೆಯನ್ನ ಕೊಡ್ತಾರೆ. ಈ ಎಲ್ಲಾ ಅಂಶದಿಂದ ಡಯರ್ ಮಾನಸಿಕವಾಗಿ ಅಸ್ವಸ್ಥರಾಗಿ ಅನಾರೋಗ್ಯಕ್ಕೆ ಒಳಗಾಗಿರ್ತಾರೆ. ಇದರಿಂದ ಅವರನ್ನ ಇಂಗ್ಲೆಂಡ್ಗೆ ಮರಳಿ ಕಳಿಸಲಾಗುತ್ತೆ. 1940 ಏಪ್ರಿಲ್ 1ರಂದು ಲಂಡನ್ನ ಕಾಕ್ಸ್ಟನ್ ಹಾಲ್ನಲ್ಲಿ ಡಯರ್ ಒಂದು ಅದ್ಭುತ ಸಮಾರಂಭಕ್ಕೆ ತೆರಳಿರ್ತಾರೆ. ಇದೇ ಸಂದರ್ಭದಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯೆಯನ್ನ ಕಣ್ಣಾರೆ ಕಂಡು ಸೇಡಿನ ಕಿಡಿ ಹೊಂದಿದ ಉಧಮ್ ಸಿಂಗ್ನ ಗುಂಡಿನ ದಾಳಿಗೆ ಡಯರ್ ತುತ್ತಾಗಿ ಮರಣ ಹೊಂದಿದ್ರು ಅಂತ ಹೇಳ್ಬೋದು ಚೈತ್ರ ಅವರೇ.
ಪ್ರಿಯ ಕೇಳುಗರೆ, ಇಷ್ಟು ಹೊತ್ತು ನಾವು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಎಂದರೇನು, ಇದರ ಹಿನ್ನೆಲೆ ಏನು, ಈ ಹತ್ಯಾಕಾಂಡಕ್ಕೆ ಮುಖ್ಯ ಕಾರಣಗಳೇನು ಮತ್ತು ಇದರಿಂದಾದ ಪರಿಣಾಮಗಳೇನು, ಇದಕ್ಕೆ ಸರ್ಕಾರ ತೆಗೆದುಕೊಂಡ ಪ್ರತಿಕ್ರಿಯೆಗಳೇನು ಎಂದು ಕೇಳಿದೆವು. ಇದನ್ನು ಕೇಳಿ ನನಗೆ ನೆನಪಾಗಿದ್ದು ವಿದುರಾಶ್ವತ್ಥದಲ್ಲಿ ನಡೆದ ಇಂತಹದೇ ಒಂದು ಘಟನೆ. ಏಪ್ರಿಲ್ 25, 1938ರಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರಿನ ವಿದುರಾಶ್ವತ್ಥದಲ್ಲಿ ಧ್ವಜಾರೋಹಣ ಮಾಡಬೇಕೆಂದು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಎಲ್ಲ ಸೇರಿ ಚರ್ಚಿಸಿ ನಿರ್ಧಾರವನ್ನು ತೆಗೆದುಕೊಂಡಿರ್ತಾರೆ. ಆದರೆ ಈ ವಿಷಯ ಹೇಗೋ ಬ್ರಿಟಿಷ್ ಅಧಿಕಾರಿಗಳಿಗೆ ತಿಳಿದು ಅವರು ಯಾವುದೇ ಸಭೆ ಸಮಾರಂಭವನ್ನು ಮಾಡಬಾರದೆಂದು ನಿಷೇಧಾಜ್ಞೆಯನ್ನು ಹೊರಡಿಸ್ತಾರೆ. ಆದರೆ ಛಲಬಿಡದ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಧ್ವಜಾರೋಹಣ ಮಾಡಲು ಮುಂದಾದಾಗ ಇದನ್ನು ನೋಡಿ ಕೋಪಗೊಂಡ ಬ್ರಿಟಿಷ್ ಅಧಿಕಾರಿಗಳು ಅಲ್ಲಿ ನೆರೆದಿದ್ದ ಹೋರಾಟಗಾರರ ಮೇಲೆ ಏಕಾಏಕಿ ಗುಂಡಿನ ದಾಳಿಯನ್ನ ಮಾಡ್ತಾರೆ. ಸುಮಾರು 96 ಸುತ್ತಿನ ಗುಂಡಿನ ದಾಳಿಯಲ್ಲಿ 35ಕ್ಕೂ ಹೆಚ್ಚು ಜನ ಬಲಿಯಾಗ್ತಾರೆ ಹಾಗೂ 100ಕ್ಕೂ ಹೆಚ್ಚು ಜನ ಗಾಯಗೊಳ್ತಾರೆ. ಈ ಘಟನೆಯನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಎಂದೇ ಕರೀತಾರೆ ಕೂಡ. ಹಾಗೆ ಇನ್ನೊಂದು ವಿಷಯ ಏನಂದ್ರೆ, ಜಲಿಯನ್ ವಾಲಾಬಾಗ್ ಸಮೀಪದಲ್ಲೇ ಉಧಮ್ ಸಿಂಗ್ನ ಗೋರಿ ಇದೆ. ಇದರ ವಿಶೇಷತೆ ಏನಂದ್ರೆ, ಇಂದಿಗೂ ಸಹ ಅದು ಭಾರತೀಯರ ಪಾಲಿಗೆ ಆರಾಧ್ಯ ಮಂದಿರವಾಗಿದೆ ಅಂತಾನೆ ಹೇಳಬಹುದು. ವಿಪರ್ಯಾಸ ಏನಂದ್ರೆ, ಅಂದು ತಮ್ಮ ಕಾರ್ಯವನ್ನು ಸಮರ್ಥಿಸಿಕೊಂಡಿದ್ದ ಬ್ರಿಟಿಷ್ ಸರ್ಕಾರ ಇಂದು ಅದೇ ಕಾರ್ಯಕ್ಕೆ ವಿಷಾದ ವ್ಯಕ್ತಪಡಿಸುತ್ತಿದೆ. ಇದಕ್ಕೆ ಸಾಕ್ಷಿ ಏಪ್ರಿಲ್ 10, 2019ರಲ್ಲಿ ನಡೆದ ಬ್ರಿಟಿಷ್ ಪಾರ್ಲಿಮೆಂಟಿನ ಅಧಿವೇಶನ. ಅಲ್ಲಿ ಆಗ ಬ್ರಿಟನ್ನಿನ ಪ್ರಧಾನಮಂತ್ರಿಯಾಗಿದ್ದ ತೆರೆಸಾ ಮೇ ಜಲಿಯನ್ ವಾಲಾಬಾಗ್ನ ಹತ್ಯಾಕಾಂಡ ಬ್ರಿಟಿಷರು ನಡೆಸಿದ ಅಮಾನವೀಯ ಕೃತ್ಯದಲ್ಲಿ ಒಂದು ಎಂದು ಹೇಳಿದ್ದಾಳೆ. ಈ ಒಂದು ಅವರ ಹೇಳಿಕೆ, ಈ ಒಂದು ಅವರ ವಾಕ್ಯ ಈ ಘಟನೆಯ ಭೀಕರತೆಯನ್ನ ಸೂಚಿಸುತ್ತದೆ. ಹಾಗೆ ಇಂದು ನಾನು ಮತ್ತು ನಮ್ಮ ಕೇಳುಗರು ನನ್ನ ಸಹಮಿತ್ರರಿಂದ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಬಗ್ಗೆ ಹಲವಾರು ವಿಷಯಗಳನ್ನು ತಿಳಿದುಕೊಂಡಿದ್ದೇವೆ. ಈ